ಮಗ ಬೇಸರ ಆಗೈತೆ ಮೊದ್ಲು. ಒಂದು ಅರ್ಧ ಹೊಡಿನು.
ಹ್ಮ್.
ಇನ್ನೂ ಅವನು ಬಂದಿಲ್ಲ. ನೋಡಿ ಎಲ್ಲ ಹೊಡೆದ ಬ್ಯಾಸರ ಅಂತ ಆಗೈತಿ. ಒಂದು ಅರ್ಧ ಹೊಡೆದ ಬ್ಯಾಸರ ಹೋಗತಿ, ಕೈ ಮಕ್ಕೊಂಬಿಡು. ಒಂದು ನೈಟಿ ಪ್ಯಾಕ್ ಕೊಡ್ರಿ.
ಹಾಂ, ಕೊಡ್ತೀವಿ.
ಸರಿ, ಎಷ್ಟು?
ನೂರ ಎಂಬತ್ತು ರೂಪಾಯಿ.
ನೂರ ಎಂಬತ್ತಾಕ್ರಿ, ನೂರ ಅರವತ್ತಿತ್ತಲ್ಲ.
ರೇಟ್ ಏರೈತ್ರಿ.
ಯಾವಾಗ ರೀ?
ನಿನ್ನಿಂದ.
ಹಂಗಂದ್ರೆ ನಮಗೆ ಮನ್ನಿದ್ ಕೊಟ್ಬಿಡ್ರಿ.
ಮಣ್ಣಿಗೆ ಹಂಗೆ ಹೋದ್ರೆ ಹೆಂಗೆ ಬರ್ತೈತದ?
ಹಂಗ ಮನ್ನಿದ್ ಕೊಟ್ಬಿಡ್ರಿ. ಮನ್ ರೇಟ್ ಇದ್ದು ತಂದಿರ್ತೀರಲ್ರಿ ನೀವು.
ಎಲ್ಲಿಂದ ಕೊಡ್ತೀರ? ನೂರ ಎಂಬತ್ತು ರೂಪಾಯಿ ಕೊಟ್ಟು ತೋತಿರಿ, ತೋರಿಲ್ಲ ಅಂದ್ರೆ ಬಿಡ್ರಿ.
ಕೊಟ್ಬಿಡ್ರಿ.
ತೋರಿ.
ಒಂದು ಗ್ಲಾಸ್ ಕೊಡ್ರಿ, ಒಂದು ನೀರು ಬಾಟ್ಲಿ ಕೊಡ್ರಿ.
ಆಯ್ತು. ತೋರಿ.
ನಿಮ್ಮ ದೋಸ್ತ ಬಂದಿಲ್ಲ ಇನ್ನೂ. ನಿಮ್ಮ ದೋಸ್ತ ಬರೋ ಮಟ ಇಲ್ಲೇ ನಿಂದ್ರು, ಅವನು ಬರ್ತಾನ. ಬಂದ ಬಂದ ಅವನು. ಬರ್ತಾರೆ ಬರ್ ಬಾರೋ. ಇನ್ನು ಎಂತ ಬಾರೋ ಮರ, ಸ್ನ್ಯಾಕ್ಸ ಇಲ್ಲ ಇನ್ನೇನು. ನಾನು ಕಿಸ್ದಾಗ ಒಂದು ಉಪ್ಪಿನಕಾಯಿ ಬರ್ತೇನೆ ನೋಡು. ಹಾಂ, ಅವ್ನು ಇನ್ನೂ ನಮ್ಮ ದೋಸ್ತ್ ಬರಲೇ ಇಲ್ಲ. ಬಂದ್ ತಡಿ, ಬಂದು ಓಡಿ ಬರಾತನ್ ತಡಿ ಅವ. ಏನು ಲೇಟ್ ಆತ್ಲ?
ಅಲ್ಲೇ ಅದ ಮರ, ಬಿಟ್ಟು ಬಂದ್ಬಿಟ್ಟಿ.
ಏ, ನಾ ಹಿಂಗ ಆಯ್ತು ಬಂದ, ನೀ ಎಲ್ಲಿದ್ದೆ?
ಅಲ್ಲೇ ಬಸ್ ಸ್ಟ್ಯಾಂಡ್ ಆಗಿದ್ನಿ, ನೀ ಬರ್ತಿ ಅಂತ ಕುಂತಿದ್ ನಾನು.
ಅಯ್ಯೋ, ನಾ ಹಿಂಗ ಬಂದ್ಬಿಟ್ಟೆ, ಬ್ಯಾಸರ ಬಾ ಆಗಿತ್ತ ನಂಗೆ ಇವತ್ತು, ಅದಕ್ಕೆ.
ಇರುವಂತ ನನಗೊಂದು ಅರ್ಧ
ಈ ಸಾಲುದಿಲ್ಲ ನನಗ.
ನೋಡು ಮರ, ನನ್ನ ಕಡೆ ರೊಕ್ಕಿಲ್ಲ.
ಇನ್ನೊಂದ್ ಇನ್ನೊಂದು ಹೇಳ್ತಂತ ತೊಗೊಂಡ್ಬಿಡ. ಕುಡ. ನಾ ಕೊಡ್ತಂತ.
ಹಾಂ, ಹೇಳ.
ನಾ ಹೇಳು ನೀ ನನಗ.
ಆಯ್ತು, ನಾಳೆ ಮಾಡೋದು.
ಹಾಂ ಸರ್. ಹಾಂ, ತೋರಿ. ಎಷ್ಟು ಕೊಟ್ರಿ ನಾನು?
ಒನ್ ಸಿಕ್ಸ್ಟಿ ಅಣ್ಣ.
ಇಲ್ಲ, ನಾ ಒನ್ ಏಯ್ಟಿ.
ಅಣ್ಣ, ನಿನ್ನೆರ ಒನ್ನೂರ ಅರವತ್ತು ಕೊಟ್ಟವಲ್ಲ.
ಇಲ್ಲ, ನಾ ನಿನ್ನಿಂದ ಏರೈತೆ ನಾ ರೇಟ್.
ಏ, ಏನು ಇವ್ರು ಹಿಂಗೆ ಅಂತಾರಲ್ಲ, ರೇಟ್ ಏರತ್ತಂತ.
ನನಗೂ ಹಂಗ ಅಂದಾರ ಮರ.
ಈಗ ನಾ ನೂರ ಎಂಬತ್ತು ಕೊಡ್ತೀರಿ ಕೂಡ, ಅವಂಥರ ನೀವು ಒಂಥರ ಮಾಡೋಕ್ಕಾಗಲ್ಲ. ನೂರ ಎಂಬತ್ತು ರೂಪಾಯಿ ಕೊಟ್ಟು ಹೋಗ್ತೀರಿ, ತೋರಿಲ್ಲ ಅಂದ್ರೆ ಬಿಡ್ರಿ.
ಇರುವಂತ ನಾ ಕುಡಿಲಿಕ್ಕೆ ನಿದ್ದೆ ಬರ್ಬೋದು ರಾತ್ರಿ.
ಹ್ಞೂ, ಆಯ್ತು.
ಏನು ಮರ, ಇವ್ರು ನೂರ ಅರವತ್ತಿತ್ತು ನೂರ ಎಂಬತ್ತು ಮಾಡ್ಯಾರ. ನಾವು ದುಡಿದ ಎರಡು ನೂರು, ಇವ್ರಿಗೆಲ್ಲ ಕೊಡಕತ್ರ ಮತ್ತೆ ಮನಿಗೆ ಏನು ಕೊಡೋದು ನಾವೇನು?
ಏ, ನನಗೂ ಹಂಗ ಅಂದಾರ ಮರ, ನಾನು ಅಷ್ಟ ಕೊಟ್ಟನೀಗ.
ನಮ್
ಯಾಕೆ ಮಗ ಲೇಟ್ ಆತ್ಲ ಇವತ್ತು ಭಾಳ?
ಏ, ಮನ್ಯಾಗ ಏನ್ ಬಿಡು ಮರ, ಮ ಕುಡಿಯಾಕ ಜಾಗ ಎಲ್ಲ ಐತಿ ನಿಮ್ಗೆ ಅಂತ ಕೇಳ್ತಾರ.
ಅದಕ್ಕೆ ನೀ ಏನ್ ಹೇಳಿದಿ?
ಬಾರ್ನಾಗ ರಗಡ ಜಾಗ ಐತಲ್ಲ ನಮ್ಗಂತ ಹೇಳಿ ನಾನು.
ಅಯ್ಯೋ, ನನಗೊಂದು ಐಡಿಯಾ ಬಂದೈತಿ.
ಏನು ಅದು?
ನಾವು ಕೊಡೋ ಟ್ಯಾಕ್ಸಿಂದ ಗೌರ್ಮೆಂಟ್ ರನ್ ಆಕತಿ.
ಹಾ.
ಆದ್ರೆ ನಮಗೆ ವಿಶ್ರಾಂತಿ ಕೊಟ್ಟರೂ ಇಲ್ಲ. ಮತ್ತು ಹೆಣ್ಮಕ್ಳಿಗೆ ಫ್ರೀ ಬಸ್ ಮಾಡಿದ್ರ ನಮಗೊಂದು ಪ್ರತಿಭಾ ಕಾರಂಜಿ ಮಾಡಕ್ವಲ್ರ.
ಹಾ. ಏನ್ ಮಾಡ್ತಾರ ಬಿಡು ಈ ಸರ ಎಲೆಕ್ಷನ್.
ನಾ ಒಂದ್ ನಾವು ಕೊಡೋ ಟ್ಯಾಕ್ಸ್ ಇಂದ ಗೌರ್ಮೆಂಟ್ ಪಗಾರ ಆಕತಿ ಎಷ್ಟೋ ಮಂದಿಗೆ.
ಹೌದು.
ಮತ್ತೇನ್ ನಮ್ದು ಏನ್ ಕುಡ್ಕರಿ ಅಂದ್ರೆ ಏನೋ ಮಾಡ್ಬಿಟ್ಟಾರ. ಆತ ಎಲ್ಲ ಏನೇನು ನಡಿ, ಹೋಗು ನಡಿ ಮನಿ ಮನಿಗೆ ಹೋಗಿ ಹೋಗೋಣ.
ಹ್ಮ್.
ಹ್ಮ್ ನಡಿ. ಏ ಕೋಳಿ, ಒಂದ್ ತತ್ತಿ ಕೊಡ.
ಏ ಕೋಳಿ ಅದಲ್ಲಿಪ್ಪ, ಅದನ್ನ ನಾಯಿ ಅದ.
ಏ ಯಾವ್ದಾರ ಯಾಕ ಅಲ್ಲಿ ಬಿಡ, ನಮ್ಗೇನು? ಹ್ಮ್ ನಮ್ಗ್ ತತ್ತಿ ಕೊಡ್ರಿ ಸಾಕು.
ನಾಯಿ ಏನ್ ತತ್ತಿ ಕೊಡಬೇಕಲ್ಲ ನಿನಗೆ? ಭಾಳ ಆಗೈತಿ ಏನ್? ಬಾ ಹೋಗುಂ ಬಾ.
ಹೂನ ನೋಡಿ, ನಾ ಸ್ಟಡಿ ಅದ ಫುಲ್
ಏ, ನಾನು ಮಾತ್ರ
ಫುಲ್ ಸ್ಟಡಿ ಸ್ಟಡಿನ full study full study full study.
ನಾನು ಮಾತ್ರ ಕೊಡ್ಲ.
ಅಣ್ಣ ಸ್ಟಡಿ ಫುಲ್. ಅಣ್ಣ, ಒಂದಿಟ್ಟು ಮನೆ ಮಠ ಬಿಟ್ಟು ಬರಬಾ.
ನೂರು ರೂಪಾಯಿ ಆಕತ್ ನನ್.
ನೂರು ರೂಪಾಯಿ ಅಂತ. ಹ್ಮ್. ನೂರು ರೂಪಾಯ್ದಾಗ ಚಂದ್ರನ ಕಡೆನ ಹೋಗಿ ಬರ್ತಾನ ನಾ.
ಹೌದಲ್ಲಿ.
ಹಾ, ನಡ್ಕೊಂತ ಹೋಗ್ಬಿಡ್ರಿ ನೀವು.
ಬಾ ಬಾ ಬಾ.
ಬಾ ಬಾ, ಏಳು ದೂರ. ಹ್ಮ್. ಬಾ ಬಾ. ಏ ಹೆಚ್ಚು ಕಡೆ ಹೆಚ್ಚು ಕಡೆ ರೋಡ್, ನಾ ಹೆಚ್ಚು ಕಡೆ ರೋಡ.
ಈ ಕಡೆ ಬರ್ಬೇಕ್ಲೆ ಮಗ.
ಏ ಆತ ಆಯ್ತು ಯಾವ್ದು ರೋಡ್?
ಆ ಬೇಡ, ಹಿಂಗ ಹೋಗುಂ ಬಾ ನಾವು.
ಹಿಂಗ ಹೋಗೋಣ.
ಹ್ಮ್.
ಏ ಈ ನನಗ ನನಗ ಅಡ್ ನಿಂದಿರ್ತಿ.
ಬೇಡ ಬೇಡ.
ಹ್ಮ್ ಬ್ಯಾಡ ಅಂತ ಬಿಟ್ಟಾನಿ, ಈ ಬ್ಯಾಡ ಅಂತ ಬಿಟ್ಟಾನಿ. ಹ್ಮ್ ಹ್ಮ್ ನಾನು ಫುಲ್ ಸ್ಟಡಿ ಅದನಿ. ಹ್ಮ್ ಹುಣಸೆ ಹಣ್ಣು ಟಿಕ್ ಟಿಕ್.
ಕೊಡ್ದಿ.
ಹ್ಮ್ ಅದ ಸಮಾಜದ ಒತ್ತಡ, ನಮ್ ಗಂಗಪ್ಪನ ಪ್ರೇರಣೆ ಅದ.
ನಿನ್ ಜೀವನ ತತ್ವ ನಿನ್ ಕಡೆನೇ ಇಟ್ಕೋ. ಬಾ, ತಿಂದ್ ಮಕ್ಕೋ ಬಾ ಇನ್ನು.
ಅನ್ನ ಫುಲ್ ಸ್ಟಡಿ. ಹ್ಮ್
ಏನ್ ಸ್ಟಡಿನೋ ಏನೋ.
ಹ್ಮ್ ಸ್ಟಡಿ ಅನ್ನ.
ತಿಂದು ಬಿಡೇನ್ ಸಾಕ್.
ಹ್ಮ್
ಏ.
ಇದನ್ನ ಬ್ಯಾಡ ಬೇರೆ ಹೊಳ್ಳಿ ಅಂತ ನೀರು ಕುಡ್ದ.
ಮಾಡದಟ್ಟಂಗ ನೋಡು ಮರ ಬಾವ.
ಹ್ಮ್
ಬಿಕ್ ನೋಡಿ.
ನಿನ್ ಅಣ್ಣ ಏನ್ ಮಾಡಕತ್ತಾನ? ಫೋನ್ ಹಚ್ಚ ಬಿಡ್ತಾನ. ಇವ್ ಎತ್ತವಲ್ಲ ಮರ, ಇವ್ ದೊಡ್ಡ ಲೇಟ್ ಮನುಷ್ಯಪ್ಪ ಇವ.
ಏನ್ ಖುಷಿಲೋ ಮರಾಯ.
ರಾತ್ರಿ ನಾವು ಏನೇನು ಅವಘಡ ಮಾಡಿದ್ವು.
ಟಿವಿ ಕೂಡ ಜಗಳ ಮಾಡತ್ತಿದ್ಯಲ್ಲ ಮರ ನಿನ್ನೆ ನಿನ್ನ.
ಆ ಟಿವಿ ಕೂಡ.
ಹ್ಞೂ ಲೇಪ್ಪ.
ಅದಕ್ಕೆ ಮರ ನಾ ನಿನ್ನ ನಿನಗೆ ಹೇಳಿ ನಿಂಗದಂತ ಗೊತ್ತಿದ್ದ ಚಂದ್ರನ ಕಡೆ ಅಂತ ಹೋಗೋಣ ಅಂತ ಎದಕ್ಕೆ ಹೇಳಿದ್ನೆ? ನೂರು ರೂಪಾಯ್ದಾಗ ಹೋಗ್ತಿದ್ವಿ ಚಂದ್ರನ ಕಡೆ ನಿನ್ನೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್.